ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಗಂಡ ಹೆಂಡತಿ ನಡುವೆ ನಡೆಯುವಂತಹ ಸಂಭಾಷಣೆಯ ಬಗ್ಗೆ ಬರೆದಿರುವಂತಹ ಒಂದು ಜೋಕ್ ಓದೋಣ ಅನ್ಕೊಂಡಿದ್ದೇನೆ. ಒಂದಿನ ಗಂಡ ಹೀಗೆ ಮನೆಯಲ್ಲಿ ಕೂತ್ಕೊಂಡಿರ್ತಾರೆ. ಆಗ ಹೆಂಡತಿ ಬಂದ್ಬಿಟ್ಟು ಕೇಳ್ತಾರೆ, ರೀ ನೀವಲ್ಲಿ ಕೂತ್ಕೊಂಡು ಏನ್ ಮಾಡ್ತಾ ಇದ್ದೀರಿ ಅಂತ. ಈ ಗಂಡಸ್ರು ಗೊತ್ತಲ್ಲ, ಹೆಂಡತಿ ಏನೇ ಪ್ರಶ್ನೆ ಕೇಳಿದ್ರೂ ಅವರು ಸಾಮಾನ್ಯವಾಗಿ ಸರಿಯಾಗಿ ಉತ್ತರ ನೀಡೋದಿಲ್ಲ. ಆಗ ಗಂಡ ಹೇಳ್ತಾರೆ, ಹಾ ನನಗ್ ನೋಡು ಮಾಡಕ್ ಬೇರೆ ಕೆಲ್ಸ ಇಲ್ಲ, ಇಲ್ಲಿ ಕೂತ್ಕೊಂಡು ನೊಣ ಹೊಡಿತಾ ಇದ್ದೀನಿ ಅಂತಾರೆ. ಆಗ ಹೆಂಡತಿ ಕೇಳ್ತಾರೆ, ಓಹೋ ನೊಣ ಹೊಡಿತಾ ಇದ್ದೀರಾ, ಹಾಗಾದ್ರೆ ಎಷ್ಟು ನೊಣಗಳನ್ನ ಹೊಡೆದಿದ್ದೀರಿ ಇಲ್ಲಿವರೆಗೂ ಅಂತ ಕೇಳ್ತಾರೆ. ಆಗ ಗಂಡ ಹೇಳ್ತಾರೆ, ನೋಡು ಮೂರು ಗಂಡು ನೊಣಗಳನ್ನ ಹೊಡೆದಿದ್ದೀನಿ, ಈ ಎರಡು ಹೆಣ್ಣು ನೊಣಗಳನ್ನ ಹೊಡೆದಿದ್ದೀನಿ ಅಂತ. ಆಗ ಹೆಂಡತಿ ಆಶ್ಚರ್ಯದಿಂದ ಕೇಳ್ತಾರೆ, ರೀ ಏನ್ ಹೇಳ್ತಿದ್ದೀರಿ ನೀವು, ಈ ನೊಣಗಳಲ್ಲಿ ನೀವು ಗಂಡು ಹೆಣ್ಣು ಅಂತ ಹೇಗ್ ಹೇಳ್ತೀರಿ ಅಂತ ಕೇಳ್ತಾಳೆ. ಆಗ ಗಂಡ ಹೇಳ್ತಾರೆ, ನೋಡು ಅದು ತುಂಬಾನೇ ಸುಲಭ. ಈ ಮೂರು ನೊಣಗಳಿದಾವಲ್ಲ, ಇವು ಯಾವಾಗ್ಲೂ ಬಂದು ಈ ಬಿಯರ್ ಬಾಟಲ್ ಮೇಲೆ ಕುತ್ಕೊಳ್ತಿದ್ವು. ಆದ್ರೆ ಈ ಎರಡು ನೊಣಗಳು ಮಾತ್ರ ಈ ಫೋನ್ ಮೇಲೆ ಹೋಗಿ ಕುತ್ಕೊಳ್ತಾ ಇದ್ವು. ಹಾಗಾಗಿ ನಾನೇನ್ ತಿಳ್ಕೊಂಡೆ ಅಂತಂದ್ರೆ, ಈ ಬಿಯರ್ ಬಾಟಲ್ ಮೇಲೆ ಕೂತ್ಕೊಳ್ತಿದ್ದಂತಹ ನೊಣಗಳು ಗಂಡು ನೊಣಗಳು, ಈ ಫೋನ್ ಮೇಲೆ ಕೂತಿದ್ದಂತಹ ನೊಣಗಳು ಹೆಣ್ಣು ನೊಣಗಳು ಅನ್ನೋದು ನನ್ನ ಭಾವನೆ ಅಂತ ಹೇಳ್ತಾರೆ. ಧನ್ಯವಾದಗಳು ಎಲ್ರಿಗೂ.